ಸಮಸ್ತ ಕನ್ನಡಿಗರಿಗೂ DARSHAN YTCಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು GDS application ಹಾಕಬೇಕಾದ್ರೆ ನೀವು mistake ಮಾಡಿದರೆ ಅದನ್ನ ಯಾವಾಗ ಕರೆಕ್ಷನಿಗೆ ಬಿಡ್ತಾರೆ ಹಾಗೂ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಯಾವಾಗ, Result ಶಾರ್ಟ್ ಲಿಸ್ಟ್ ಯಾವತ್ತು ರಿಲೀಸ್ ಮಾಡ್ತಾರೆ ಹಾಗೂ ರಿಸಲ್ಟ್ನ ಯಾವ ರೀತಿ ನೋಡ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಂಡು ಕೊಡ್ತೀನಿ. ಅದಕ್ಕೂ ಮುಂಚೆ ಎಲ್ಲರೂ ಬೇಗ ಬೇಗ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಮೊದಲನೇದಾಗಿ ನಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೆಲ್ಲ ತಪ್ಪು ಮಾಡ್ತೀವಿ ಅಂತ ಇಲ್ಲಿ ನೋಡೋಣ. ಫಸ್ಟ್ ಥಿಂಗ್ ಬಂದು ನಿಮ್ಮ ಬಯೋ, ಅಂದರೆ ನಿಮ್ಮ ಹೆಸರು, ಪೇರೆಂಟ್ಸ್ ಹೆಸರು, ಅಡ್ರೆಸ್ಸು, ಇದೆಲ್ಲ ಇಂಥವೆಲ್ಲ mistake ಆಗುತ್ತೆ. ಸೆಕೆಂಡ್ ಬಂದು SSLC score upload ಮಾಡಬೇಕಾದ್ರೆ mistake ಆಗುತ್ತೆ. ಮತ್ತು ಕೊನೆಯದಾಗಿ ಕೊಡುವಂಥ ಪೋಸ್ಟ್ ಪ್ರಿಫರೆನ್ಸು, ಯಾವ್ಯಾವ ಪೋಸ್ಟಿಗೆ ಪ್ರಿಫರೆನ್ಸ್ ಕೊಡಬೇಕು ಅಂದ್ಕೊಂಡಿರೋದು ಅದನ್ನು ಸರಿಯಾಗಿ ಕೊಡಲಿಕ್ಕೆ ಆಗಿರಲ್ಲ ಅಂತ ಅದನ್ನ ಎಡಿಟ್ ಕೂಡ ಮಾಡ್ಬೋದು. ನಾವೀಗ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಮತ್ತು ಕರೆಕ್ಷನ್ ಡೇಟ್ ಬಗ್ಗೆ ಮಾತಾಡೋಣ. ಇನ್ನು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದು ಮಾರ್ಚ್ 3ನೇ ತಾರೀಕು. ಅಲ್ಲಿವರೆಗೂ ನೀವು ಇನ್ನೂ ಅಪ್ಲಿಕೇಶನ್ ಹಾಕೋದನ್ನ ಕಂಟಿನ್ಯೂ ಮಾಡ್ಬೋದು. ಯಾರ್ಯಾರು ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ, ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಯಾವ ಥರ ಅಪ್ಲೈ ಮಾಡೋದು ಅಂತ ಕೂಡ ಲಿಂಕ್ ಇದೆ, ಅದನ್ನು ನೋಡಿಕೊಂಡು ನೀವೇ ಫ್ರೀಯಾಗಿ ಅಪ್ಲೈ ಕೂಡ ಮಾಡ್ಕೋಬೋದು. ಇನ್ನು ಮಿಸ್ಸಾಗಿ ನೀವು ತಪ್ಪು ಮಾಡಿದರೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳೋಕ್ಕೂ ಕಾಲಾವಕಾಶ ಇದೆ. ಅದು ಬಂದು ಮಾರ್ಚ್ 6ರಿಂದ ಮಾರ್ಚ್ 8ನೇ ತಾರೀಕುವರೆಗೂ ಬರೀ 3 ದಿವಸ ಇರುತ್ತೆ. ಆ ಟೈಮಲ್ಲಿ ನೀವು ಪ್ರಿಫರೆನ್ಸಸ್ಸು, ನೀವು ಡೇಟಾ, ಈಗ ಮೊಬೈಲ್ ನಂಬರ್ ಚೇಂಜಸ್ಸು ಪ್ರತಿಯೊಂದು ಕೂಡ ಅದೇ ಟೈಮಲ್ಲಿ ನೀವು ಮಾಡ್ಕೋಬೋದು. ಇನ್ನು Result ಯಾವಾಗ ಅನ್ನೋದು ಎಲ್ಲರೂ ಕಾಮನ್ ಕ್ವಶನ್ ಆಗಿದೆ. ಅದಕ್ಕೆ ಉತ್ತರ ಬಂದು ಏಪ್ರಿಲ್ ಫಸ್ಟ್ ವೀಕ್ ಆಗಿರುತ್ತೆ. ಹಾಗಂತ ಇಂಥ ಡೇಟೆ ಅಂತ ಹೇಳೋದಕ್ಕಾಗಲ್ಲ, ಒಂದು ವೀಕ್ ಹಿಂದೆ ಮುಂದೆ ಕೂಡ ಆಗ್ಬೋದು. ಮತ್ತು ರಿಸಲ್ಟ್ಸ್ನ ನಾವು ಹೇಗೆ ನೋಡೋದು ಅನ್ನೋದಾದರೆ, ಮುಂಚೆ ಯಾವ ವೆಬ್ಸೈಟಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ್ರೋ ಅದೇ ವೆಬ್ಸೈಟ್ನಲ್ಲಿ ನಿಮ್ಗೆ Result ಕೂಡ ಅನೌನ್ಸ್ ಆಗುತ್ತೆ. ಜೊತೆಗೆ ನಮ್ಮ ಯೂಟ್ಯೂಬ್ ವಾಚರ್ಸ್ಗಂತಲೇ ಒಂದು WhatsApp channel ಇದೆ. ಅಲ್ಲಿ ನಿಮಗೆ ಡಿಸ್ಟ್ರಿಕ್ಟ್ ವೈಸ್ ರಿಸಲ್ಟ್ನ Result ದಿವಸನೇ ನಾವು ನಮ್ಮ WhatsApp ಚಾನಲಲ್ಲಿ ಅನೌನ್ಸ್ ಮಾಡ್ತೀವಿ. ಸೊ ನಮ್ಮ ಎಲ್ಲ ವ್ಯೂವರ್ಸ್ ಕೂಡ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಡಿಸ್ಕ್ರಿಪ್ಷನಲ್ಲಿರೋ ನಮ್ಮ WhatsApp ಚಾನಲ್ಗೆ ನೀವು ಜಾಯ್ನ್ ಆದರೆ ನಿಮಗೆ ಅಪ್ಡೇಟ್ಸ್ ಬೇಗ ಬೇಗ ಸಿಗುತ್ತೆ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಯೂಸ್ಫುಲ್ ಆಗ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Thank you.